Pratidina Devara Vakya.
ಅಪೊಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ಎಂಟನೆಯ ವಾಕ್ಯ. ಆದರೆ ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಅಂದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪರಲೋಕಕ್ಕೆ ಹೋಗುವುದಕ್ಕೆ ಮುಂಚೆ ತನ್ನ ಶಿಷ್ಯರನ್ನು ನೋಡಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಪವಿತ್ರಾತ್ಮನು ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಎಂಬುದಾಗಿ. ಅಂದರೆ ಪವಿತ್ರಾತ್ಮನ ಬಲದಿಂದ ತುಂಬಿಸಲ್ಪಟ್ಟವರಾಗಿ ಯೇಸುಕ್ರಿಸ್ತನಿಗೆ ಸಾಕ್ಷಿಯಾಗಿ ಜೀವಿಸಬೇಕು. ಹೋಗುವಂಥ ಪ್ರತಿಯೊಂದು ಸ್ಥಳದಲ್ಲಿ ಕೂಡ ಯೇಸುವನ್ನು ಸಾಕ್ಷೀಕರಿಸಬೇಕೆಂಬುದಕ್ಕಾಗಿಯೇ ಪವಿತ್ರಾತ್ಮನ ಬಲವು ಮುಖ್ಯವಾಗಿ ಅನುಗ್ರಹಿಸಲ್ಪಡುವಂಥದ್ದು. ಆದರೆ ದಿವಸಗಳಲ್ಲಿ ಪವಿತ್ರಾತ್ಮನ ಬಲವನ್ನ ಬೇರೆ ಯಾವುದ್ಯಾವುದಕ್ಕೂ ಉಪಯೋಗಿಸುತ್ತಾ ಇದ್ದಾರೆ. ಆದರೆ ಯೇಸುಕ್ರಿಸ್ತನನ್ನ ಸಾಕ್ಷೀಕರಿಸುವುದಕ್ಕೆ, ಆತನ ವಿಷಯವಾಗಿ ಸುವಾರ್ತೆಯನ್ನ ಹೇಳುವುದಕ್ಕೆ, ಮತ್ತೊಬ್ಬರಿಗೆ ಪ್ರಾರ್ಥಿಸುವುದಕ್ಕೆ, ಅವರನ್ನ ಕ್ರಿಸ್ತನ ಪ್ರೀತಿಗೆ ನಡೆಸುವುದಕ್ಕೆ ಉಪಯೋಗಿಸುತ್ತಾ ಇಲ್ಲ. ಅನೇಕರನ್ನು ನೋಡುವಾಗ ಪವಿತ್ರಾತ್ಮನ ಬಲವು ಬರೀ ಪ್ರಾರ್ಥನೆ ಸಮಯದಲ್ಲಿ ಅನ್ಯ ಭಾಷೆಯನ್ನಾಡುವುದರಲ್ಲೇ ಮುಗಿದು ಹೋಗುತ್ತದೆ. ಇನ್ನು ಕೆಲವರಿಗೆ ತಾವು ಕುಂದಿ ಹೋದಾಗ, ಬಳಲಿ ಹೋದಾಗ ಅವರನ್ನು ಉತ್ತೇಜಿಸುವಂತೆ, ಪ್ರೋತ್ಸಾಹಿಸುವಂತೆ, ಇಲ್ಲ ಕಷ್ಟದಲ್ಲಿ ಸಹಾಯ ಮಾಡುವಂತೆ, ಅವರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಸಹಕರಿಸುವಂತೆ ಪವಿತ್ರಾತ್ಮನ ಬಲ ಇರುವಂಥದ್ದು. ಇನ್ನೂ ಕೆಲವರಿಗೆ ಪ್ರವಾದನೆಗಾಗಿ, ಇನ್ನೂ ಕೆಲವರಿಗೆ ಬಿಡುಗಡೆಗಾಗಿ, ಈ ರೀತಿಯಾಗಿ ಬೇರೆ ಅನೇಕ ಕಾರ್ಯಗಳಿಗೆ ಪವಿತ್ರಾತ್ಮನ ಬಲ ಬೇಕು. ಆದರೆ ಯೇಸುಕ್ರಿಸ್ತನ ಕುರಿತಾಗಿ ಸಾಕ್ಷಿಯಾಗಿ ಜೀವಿಸುವುದಕ್ಕೆ ಪವಿತ್ರಾತ್ಮನ ಬಲ ಬೇಕೆಂಬುದಾಗಿ ಕೇಳುವುದು ಇಲ್ಲ, ಆಗ್ರಹಿಸುವುದು ಇಲ್ಲ, ಅದರ ಅರಿವೇ ಅನೇಕರಿಗೆ ಇಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ಪವಿತ್ರಾತ್ಮನಿಂದ ತುಂಬಿಸಲ್ಪಡುವಂಥ ಮುಖ್ಯವಾದಂಥ ಉದ್ದೇಶವೇ ಯೇಸುಕ್ರಿಸ್ತನ ಕುರಿತಾಂತ ಸಾಕ್ಷಿಯನ್ನ ಹೇಳಬೇಕು, ಆತನ ಸುವಾರ್ತೆಯನ್ನ ಹರಡಬೇಕು ಎಂಬುದಾಗಿ. ನಿಮ್ಮ ಕುಟುಂಬಸ್ಥರ ಮಧ್ಯದಲ್ಲಿ, ನೀವಿರುವಂಥ ಸ್ಥಳದಲ್ಲಿ, ಕೆಲಸ ಮಾಡುವಂಥ ಸ್ಥಳದಲ್ಲಿ, ನೀವು ಹೋಗುವಾಗ ಬರುವಾಗ, ನಿಮ್ಮ ಗ್ರಾಮದಲ್ಲಿ, ಪಟ್ಟಣದಲ್ಲಿ ನೀವು ಯೇಸುಕ್ರಿಸ್ತನಿಗೆ ಸಾಕ್ಷಿಯಾಗಿ ಜೀವಿಸಬೇಕೆಂಬುದಾಗಿಯೇ ಪವಿತ್ರಾತ್ಮನ ವರವು ನಿಮಗೆ ಅನುಗ್ರಹಿಸಲ್ಪಟ್ಟಿರುವಂಥದ್ದು. ಆ ಸಾಕ್ಷಿಯನ್ನು ನೀವು ಹೇಳುವಾಗ, ಯೇಸುಕ್ರಿಸ್ತನನ್ನು ನೀವು ತಿಳಿಸುವಾಗ, ನೀವು ಆತನ ಬಲದ ಕುರಿತಾಗಿ, ಆತನ ಪ್ರೀತಿಯ ಕುರಿತಾಗಿ ತಿಳಿಸುವುದನ್ನ ಸಾಬೀತು ಮಾಡುವುದಕ್ಕೆ ಅಥವಾ ನಿರೂಪಿಸಿ ತೋರಿಸುವುದಕ್ಕೆ ಮಿಕ್ಕ ಎಲ್ಲ ವರಗಳು, ಅದ್ಭುತಗಳು, ದೇವರು ಕೊಡುವಂಥ ಬಿಡುಗಡೆಗಳು, ಆತನ ಆಶೀರ್ವಾದಗಳು, ಸಕಲ ಕಾರ್ಯಗಳು ಕೂಡ. ಆದ್ದರಿಂದ ಈ ದಿವಸಗಳಲ್ಲಿ ಪವಿತ್ರಾತ್ಮನ ಬಲದಿಂದ ತುಂಬಿಸಲ್ಪಡುವಂಥ ಮುಖ್ಯವಾದ ಉದ್ದೇಶವೇ ಭೂಮಿಯ ಕಟ್ಟ ಕಡೆಯವರೆಗೂ ಕೂಡ ನಾವು ಯೇಸು ಕ್ರಿಸ್ತನಿಗೆ ಸಾಕ್ಷಿಗಳಾಗಿರಬೇಕು ಎಂಬುದಾಗಿ ಎಂಬುದನ್ನ ಅರಿತು ಅದಕ್ಕೋಸ್ಕರ ನಮ್ಮ ಜೀವಿತವನ್ನ ಸಮರ್ಪಿಸಿ ಕರ್ತನ ಪ್ರಧಾನ ಕಟ್ಟಲೆಯಾಗಿರುವಂಥ ಸುವಾರ್ತೆಯನ್ನ ಸಾರುವುದಕ್ಕಾಗಿ ಭೂಮಿಯ ಕಟ್ಟ ಕಡೆಯವರೆಗೂ ಎಲ್ಲ ಜೀವಿಗಳಿಗೂ ಎಲ್ಲ ಮನುಷ್ಯರಿಗೂ ಈ ಸುವಾರ್ತೆಯು ತಲುಪುವಂತೆ ಜೀವಿತವನ್ನು ನಡೆಸುತ್ತಾ ಕಾಲು ಅನುಕೂಲವಾಗಿರುವಾಗ ಅದನ್ನು ಪ್ರಯೋಜನ ಪಡಿಸಿಕೊಂಡು ಪ್ರಾರ್ಥನೆಯಲ್ಲಿಯೂ ದೇವರಾತ್ಮನ ನಡೆಸುವಿಕೆಯಲ್ಲಿಯೂ ಕಾರ್ಯಗಳನ್ನು ಮಾಡುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ಸ್ಪಷ್ಟವಾಗಿ ಮಾತನಾಡಿದ್ದೀಯ ನಮಗೆ ಅಪ್ಪ, ಪುನಃ ಜ್ಞಾನವನ್ನ ಕೊಟ್ಟಿದ್ದೀಯ. ಪವಿತ್ರಾತ್ಮನ ಬಲ ಎಂಬುವಂಥದ್ದು, ಅಭಿಷೇಕ ಎಂಬುವಂಥದ್ದು ನಮ್ಮನ್ನ ಅಪ್ಪ ನಿಮ್ಮ ಸಾಕ್ಷಿಗಳಾಗಿ ಬದಲಾಯಿಸುವುದಕ್ಕಾಗಿ ಅದನ್ನ ಅರಿತು ಒಂದೊಂದು ಸ್ಥಳದಲ್ಲಿ ಒಂದೊಂದು ಸಮಯದಲ್ಲಿ ಕೂಡ ನಿನ್ನ ಸಾಕ್ಷಿಗಳಾಗಿ ನಿನ್ನ ಶಿಲುಬೆಯ ತ್ಯಾಗದ ಕುರಿತಾಗಿ ಅನೇಕರಿಗೆ ತಿಳಿಸುತ್ತಾ ಅವರನ್ನ ಕ್ರಿಸ್ತನ ಪ್ರೀತಿಯ ಕಡೆಗೆ, ಕ್ರಿಸ್ತನು ಕೊಡುವಂತ ನಿತ್ಯ ಜೀವದ ಕಡೆಗೆ ನಡೆಸುವಂತೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಜನರಪ್ಪ ಸುವಾರ್ತೆಯನ್ನ ಸಾರುವಾಗ, ನಿನ್ನ ಕುರಿತಾಗಿ ತಿಳಿಸುವಾಗ ನಿನ್ನ ಅದ್ಭುತವಾದಂಥ ಬಲವನ್ನ ತೋರ್ಪಡಿಸಿ ಅವರ ಮಾತುಗಳನ್ನ ಸತ್ಯ ಎಂಬುದಾಗಿ ನಿರೂಪಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಜೀವಿತಗಳಲ್ಲಿ ಬಿಡುಗಡೆಗಳನ್ನುಂಟು ಮಾಡು, ಆಶೀರ್ವಾದಗಳನ್ನು ಉಂಟು ಮಾಡು, ರೋಗಗಳಿಂದ ಬಿಡುಗಡೆಯನ್ನು ಕೊಡು, ಶಾಪಗಳನ್ನು ಮುರಿದು ಪಾಪದ ಬಂಧನಗಳನ್ನು ಕಿತ್ತು ಹಾಕಿ ಎಲ್ಲ ಅಪ್ಪ ಸ್ತೋತ್ರರಾಜ ಕೊರತೆಗಳನ್ನು ನೀಗಿಸಿ ಆಶೀರ್ವದಿಸಿ ಕುಟುಂಬಗಳನ್ನು ಸಂತೋಷಪಡಿಸು. ನಿನ್ನ ಬೆಳಕಿಗೆ ಅವರು ಬರಲಿ, ನಿತ್ಯ ಜೀವಕ್ಕೆ ಪಾತ್ರರಾಗಲಿ. ಈ ದಿವಸದಲ್ಲಿ ಅಪ್ಪ ನೀನು ಕೊಟ್ಟಿರುವಂತಹ ಪ್ರಧಾನ ಕಟ್ಟಳೆಯನ್ನು ನೆರವೇರಿಸುವಂತೆ ಪ್ರತಿಯೊಬ್ಬೊಬ್ಬರು ಕೂಡ ಆಸಕ್ತಿಯಿಂದ ತವಕದಿಂದ ಜೀವಿಸುವುದಕ್ಕೆ ಸಹಾಯ ಮಾಡು, ಆಶೀರ್ವದಿಸು ಕರ್ತನೆ. ನೀನು ಆತಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.